Hi friends, Latha ಕಿಚನ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ದಿನ ತುಂಬ ಈಸಿಯಾಗಿ ಖಾರ ಬೂಂದಿ ಮನೆಯಲ್ಲಿ ಸುಲಭವಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸೋಡಾನ ಬಳಸ್ತಾ ಇಲ್ಲ. ತುಂಬ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಉಪ್ಪು ಖಾರ ಎಷ್ಟು ಹಾಕಬೇಕು ಅನ್ನೋ ಕನ್ಫ್ಯೂಷನ್ ಇಲ್ಲ. ತುಂಬ ಈಸಿಯಾಗಿ ಯಾವ ರೀತಿ ಮನೆಯಲ್ಲಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಖಾರ ಬೂಂದಿ ಮಾಡೋದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಭಾಗ್ಯಲಕ್ಷ್ಮಿ ಬ್ರ್ಯಾಂಡನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಮಾತ್ರ. ನಿಮ್ಗೆ ಯಾವ್ದು ಬೇಕೋ ಅದು ನೋಡಿ ತೊಗೊಳ್ಳಿ. ಆದಷ್ಟು ಕ್ವಾಲಿಟಿ ಚೆನ್ನಾಗಿರೋದು ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಕಪ್ಪಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಚಿಲ್ಲಿ ಪೌಡ್ರನ್ನ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ತೊಗೊಳ್ಳಿ. ಹಾಗೆ ನಾನು ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಎರಡು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿಲ್ಲ ನಾನು, ಹಾಗೆಯೇ ಜಜ್ಜಿಟ್ಕೊಂಡಿರೋ ಅಂಥದ್ದು ಅರ್ಧ ಕಪ್ಪಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಡಲೆ ಹಿಟ್ಟನ್ನು ಜರಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಟ್ಲನ್ನು ತೊಗೊಂಡಿದ್ದೀನಿ. ಡೈರೆಕ್ಟಾಗಿ ನಾವು ಯಾವ ಬಟ್ಲಲ್ಲಿ ಹಿಟ್ಟನ್ನು ಕಲಿಸ್ತೀವಿ ಅದೇ ಬಟ್ಲನ್ನು ತೊಗೊಂಡು ಜರಡಿ ಮಾಡ್ಕೊತಾ ಇದ್ದೀನಿ ನಾನು. ಗಂಟಿರಲ್ಲ ಜರಡಿ ಮಾಡಿಕೊಂಡ್ರೆ ಹಿಟ್ಟನ್ನು ಬೇಗ ಕಲಿಸ್ಕೋಬೋದು. ಗಂಟಾಯಿತು ಅಂದರೆ ಮತ್ತೆ ನಾವು ಎಣ್ಣೆಗೆ ಬಿಡಬೇಕಾದ್ರೂ ಕೂಡ ಗಂಟು ಗಂಟಾಗೆ ಉಳಿಯುತ್ತೆ. ಅದಕ್ಕೋಸ್ಕರ ನೋಡಿ, ನಾವು ಸ್ಪೂನಲ್ಲಿ ಜರಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಕೈಯಲ್ಲಿ ಕೈ ಅಡ್ಡ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಬೇಗ ಬೀಳುತ್ತೆ ಕೆಳಗಡೆ ಹಿಟ್ಟು. ನೋಡಿ, ಈ ರೀತಿಯಾಗಿ ಗಂಟು ಏನಿರುತ್ತೆ ಇಷ್ಟು ಗಂಟು ಉಳಿದಿರುತ್ತೆ ನೋಡಿ. ನಾವು ಜರಡಿ ಮಾಡ್ಕೊಂಡಾಗ ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಗಂಟೆಲ್ಲ ಒಡೆಯುತ್ತೆ, ಅವಾಗ ಪುಡಿ ಆಗುತ್ತೆ. ಗಂಟು ಏನಿರುತ್ತೆ ಅದೆಲ್ಲ ಪೌಡ್ರ್ ಥರ ಆಗುತ್ತೆ, ನೀಟಾಗಿ ಬರುತ್ತೆ ಅವಾಗ. ನೋಡಿ, ಇಷ್ಟೇ. ಇದೇ ರೀತಿ ಎಲ್ಲ ಕಡಲೆ ಹಿಟ್ಟನ್ನು ಜರಡಿ ಮಾಡ್ಕೊಂಡಿದ್ದೀನಿ ನಾನು. ಕಾಣ್ತಿದೆ ಅಂತ ಅಂದ್ಕೊಳ್ತೀನಿ. ಒಂದು ಬೀಟರ್ ತೊಗೊಳ್ಳಿ. ಬೀಟರ್ ಇದ್ದರೆ ನೀರನ್ನು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸರಿ ನೀರನ್ನು ಸೇರಿಸ್ಕೋಬೇಡಿ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಆಗಬಾರ್ದು. ದೋಸೆ ಹಿಟ್ಟಿನ ಅದಕ್ಕಿರಬೇಕು ಹಿಟ್ಟು ಯಾವತ್ತಿದ್ರೂ ಖಾರ ಬೂಂದಿ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಖಾರ ಬೂಂದಿ. ನೋಡಿ, ಈ ಥರ ಬೀಳಬೇಕು, ಕಾಣ್ತಿದೆ ಅಂತ ಅನ್ಕೋತೀನಿ. ಇವಾಗ ನಾನಿಲ್ಲಿ ಒಂದು ಬಾಣಲಿನ ಬಿಸಿಗಿಟ್ಟು ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕೂಡ ಕಾದಿದೆ ನೋಡಿ. ಈ ಥರ ಜಾಲರೆ ಸಿಗುತ್ತೆ. ಜಾಲರೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಖಾರ ಬೂಂದಿ, ದಪ್ಪ ದಪ್ಪ ಬರುತ್ತೆ ಖಾರ ಬೂಂದಿ. ಇಲ್ಲಾಂದರೆ ನಾವು ಬೋಂಡ ಎಲ್ಲ ತೇಲಿಸ್ತೀವಲ್ವ, ಆ ಜಾಲರೆ ಏನಾದರೂ ತೊಗೊಳ್ಳಿ. ಆ ಜಾಲರೆದಲ್ಲಿ ಸ್ವಲ್ಪ ಸಣ್ಣ ಬರುತ್ತೆ ಖಾರ ಬೂಂದಿ, ಇಷ್ಟು ದಪ್ಪ ಬರೋದಿಲ್ಲ ಖಾರ ಬೂಂದಿ. ಇದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಏನು ಬೋಂಡ ತೆಲ್ಸೋದು ಎಲ್ಲ ಇರುತ್ತಲ್ಲ ಜಾಲರೆ, ಅದರಲ್ಲಾದರೂ ನೀವು ಮಾಡ್ಕೋಬೋದು. ಅಂದರೆ ಜಾಸ್ತಿ ಪ್ರಮಾಣ ಅಂದರೆ ಇದನ್ನು ಬಳಸಿ, ತುಂಬ ಲೇಟ್ ಆಗುತ್ತೆ ಅದರಲ್ಲಿ ಮಾಡೋದಕ್ಕೆ. ನೀವು ಒಂದು ಕಪ್ಪು ಹಿಟ್ಟನ್ನು ಬಳಸಿ ಮಾಡ್ತೀವಿ ಅಂದರೆ ಮಾಮೂಲಿ ಜಾಲರಿನ ನಾವೇನು ಫ್ರೈ ಮಾಡೋದಕ್ಕೆ ಜಾಲರಿ ಇಟ್ಕೊಂಡಿರ್ತೀವಲ್ಲ ಅದರಲ್ಲೇ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಹಾಕಿ ಹಾಕಿ ಅಂದರೆ ಕೈ ಬಿಡದೆ ತಿರುಗಿಸ್ಬೇಕು. ನೀಟಾಗಿ ಫ್ರೈ ಆಗಬೇಕು ಅಂದರೆ ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ನೋಡಿ ಈ ಥರ ತಿರುಗಿಸ್ತಾ ಇದ್ದರೆ ತುಂಬ ಚೆನ್ನಾಗಾಗುತ್ತೆ, ಮಾತ್ರ ಗರಿ ಗರಿಯಾಗಿ ಬರುತ್ತೆ, ತುಂಬ ಬೇಯುತ್ತೆ ಕೂಡ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ, ಒಲೆ ದೊಡ್ಡದಿರೋದ್ರಿಂದ ಬೇಗ ಸೀದೋಗುತ್ತೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ ಅಂದರೆ ಈ ಥರ ದೊಡ್ಡ ಒಲೆ ಇಟ್ಕೊಂಡು ಮಾಡ್ಕೊಳ್ಳಿ. ಅರ್ಧ ಕೆ ಜಿ ಒಂದು ಕೆ ಜಿ ಮಾಡ್ತೀವಿ ಅಂದರೆ ಈ ಥರ ದೊಡ್ಡ ಒಲೆ ಇಟ್ಕೊಂಡು ಮಾಡಿದ್ರೆ ಬೇಗ ಆಗುತ್ತೆ. ನಾವು ಮಾಮೂಲಿ ಸ್ಟೌವಲ್ಲಿ ಮಾಡ್ತೀವಿ ಅಂದರೆ ತುಂಬ ಲೇಟ್ ಆಗುತ್ತೆ. ಅದರಲ್ಲೂ ಕೂಡ ಇಲ್ಲ ಅಂದರೆ ಈ ಥರ ದೊಡ್ಡ ಸ್ಟವ್ ಇಲ್ಲ ಅಂದರೆ ನೀವು ನಾರ್ಮಲ್ ಅಡುಗೆ ಮಾಡೋ ಸ್ಟೌವಲ್ಲೇ ಸ್ವಲ್ಪ ಬಾಣಲಿನ ದೊಡ್ಡದು ಇಟ್ಕೊಳ್ಳಿ. ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಕಾಯೋವರೆಗೂ ಇದ್ದು ನಂತರ ಬೂಂದಿನ ಹಾಕ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲೂ. ಅಂದರೆ ನೀವು ಬಾಣಲಿ ಸ್ವಲ್ಪ ದೊಡ್ಡದು ಇಟ್ಕೊಂಡು ಎಣ್ಣೆನ ಜಾಸ್ತಿ ಬಳಸ್ಕೋಬೇಕಾಗುತ್ತೆ ಅಷ್ಟೇ. ನೋಡಿ ಇದಾಗಿದೆ, ನಾನು ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ ಬೂಂದಿಗಳನ್ನು ಕರೆದು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ನಾನು. ನೆಕ್ಸ್ಟು ಸೆಕೆಂಡ್ ಬ್ಯಾಚ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ವೈಸ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ಕನ್ಫ್ಯೂಷನ್ ಇರಲ್ಲ, ಹಿಟ್ಟಿಗೆ ಎಷ್ಟು ಹಾಕಬೇಕಪ್ಪ ಉಪ್ಪು, ಎಷ್ಟು ಖಾರ ಹಾಕಬೇಕು, ಏನೂ ಕನ್ಫ್ಯೂಷನ್ ಇರಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಿಟ್ಟು ಕಲಸೋದಕ್ಕೆ ಕಡಲೆ ಹಿಟ್ಟು, ನೀರು ಅಷ್ಟೇ ನಾನು ಬಳಸಿರೋದು, ಬೇರೆ ಏನೂ ಬಳಸಿಲ್ಲ. ನೋಡಿ ಈ ಥರ ಬಾಣಲಿಗೆ ಸ್ವಲ್ಪ ಈ ಥರ ಕುಟ್ತಾ ಇದ್ದರೆ ನೀಟಾಗಿ ಬೀಳುತ್ತೆ. ಇನ್ನೂ ಇಲ್ಲ ಅಂದರೆ ನೋಡಿ ಈ ಥರ ಗ್ಲಾಸನ್ನು ತೊಗೊಳ್ಳಿ, ಈ ಥರ ತಿರುಗಿಸ್ತಾ ಬಂದರೆ, ಪ್ರೆಸ್ ಮಾಡ್ತಾ ಬಂದರೆ ನೀಟಾಗಿ ಬರುತ್ತೆ. ನೋಡಿ ಇಷ್ಟೇ. ನಿಮಗೆ ಹೇಗೆ ಯಾವ ಥರ ಅನುಕೂಲನೋ ಆ ಥರ ಮಾಡ್ಕೊಳ್ಳಿ. ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅಂದರೆ ತುಂಬ ಅಂದರೆ ತುಂಬಾ ಬೇಗ ಮಾಡ್ಕೊಬೋದು. ಇಲ್ಲಿ ನಾನು ಅರ್ಧ ಕೆ ಜಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದು ಹತ್ತರಿಂದ ಇಪ್ಪತ್ತು ನಿಮಿಷ ಆಗಿದೆ ಅಂದ್ಕೊತಾನೆ ಅಷ್ಟೇ. ಇಪ್ಪತ್ತು ನಿಮಿಷಕ್ಕೆಲ್ಲ ಇಷ್ಟು ಬೂಂದಿ ಕಾಳುಗಳನ್ನು ನಾನು ಫ್ರೈ ಮಾಡಿಕೊಂಡೆ. ಟೋಟಲಾಗಿ ಅರ್ಧ ಗಂಟೆ ಆದರೆ ಖಾರ ಬೂಂದಿ ರೆಡಿಯಾಗಿ ಹೋಗುತ್ತೆ. ಅರ್ಧ ಕೆ ಜಿ ಖಾರ ಬೂಂದಿ ಮಾಡೋದಕ್ಕೆ ಅರ್ಧ ಗಂಟೆ ಬೇಕಷ್ಟೇ, ತುಂಬ ಏನು ಜಾಸ್ತಿ ಬೇಕಾಗಲ್ಲ. ಇನ್ನೂ ಬೇಗನೆ ಮಾಡ್ಕೋಬೋದು. ನಾವು ವೀಡಿಯೋ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ನೀವು ಏನಿಲ್ಲ ಅಂದರೆ ಡೈರೆಕ್ಟಾಗಿ ಮಾಡ್ತೀವಿ ಅಂದರೆ ಬೇಗನೆ ಆಗುತ್ತೆ ಇಷ್ಟೇ. ಇಲ್ಲಿ ನಾನು ಕಡಲೆ ಬೀಜನ ತೊಗೊಂಡಿದ್ದೆ, ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ.
ಕಡಲೆ ಬೀಜ ಆಗಲಿ ಹುರ್ಗಡ್ಲೆ ಆಗಲಿ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಬೇಕು ಅಂದರೆ ಜಾಸ್ತಿ ಸೇರಿಸ್ಕೋಬೋದು, ಇಲ್ಲಾಂದರೆ ಕಡಿಮೆ ಮಾಡ್ಕೋಬೋದು. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಕಡಲೆ ಬೀಜ ಹಾಗೆ ಹುರ್ಗಡ್ಲೆನ ಸೇರಿಸ್ಕೊಳ್ಳಿ. ನೋಡಿ, ಎಣ್ಣೆ ಜಾಸ್ತಿ ಕಾದಿದೆ, ಹಾಗಾಗಿ ನಾನು ಜಾಲರಿನ ಇಟ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಡೈರೆಕ್ಟಾಗಿ ಹಾಕ್ಬಿಟ್ರೆ ಸೀದೋಗ್ಬಿಡುತ್ತೆ ಅಂತ. ನೋಡಿ, ಹಂಗೂ ಒಂದೆರಡು ಬಿದ್ದೇ ಹೋಯಿತು ಎಣ್ಣೆಯಲ್ಲಿ. ನೋಡಿ, ಸ್ವಲ್ಪ ಕಪ್ಪು ಆಗಿದೆ ಕಾಣ್ತಿದೆ ಅಂತ ಅನ್ಕೊತೀನಿ. ಇದಾಗಿದೆ ಫ್ರೆಂಡ್ಸ್, ನಾನು ತೆಗಿತಾ ಇದ್ದೀನಿ. ಇವಾಗ ನಾವು ಕರಿಬೇವು ಏನು ತೊಗೊಂಡಿದ್ವಿ, ಕರಿಬೇವನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವನ್ನು ಮಾತ್ರ ಮಿಸ್ ಮಾಡಲೇಬೇಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಡೈರೆಕ್ಟ್ ಎಣ್ಣೆಗೆ ಮಾತ್ರ ಹಾಕ್ಬಿಡಿ, ಸೀದೋಗೋ ಚಾನ್ಸಸ್ ಇರುತ್ತೆ. ಕಲರ್ ಕೂಡ ಚೇಂಜ್ ಆಗಿದೆ, ತೋರಿಸ್ತೀನಿ ನೋಡಿ. ಎಣ್ಣೆಗೆ ಡೈರೆಕ್ಟಾಗಿ ಬಿದ್ದಿರೋದು ನೋಡಿ, ಕಲರ್ ಚೇಂಜ್ ಆಗಿದೆ ನೋಡಿ. ಇದು ಗ್ರೀನ್ ಕಲರೇ ಇದೆ ಜಾಲರಿನಲ್ಲಿರೋದು, ಡೈರೆಕ್ಟ್ ಎಣ್ಣೆಗೆ ಬಿದ್ದಿರೋದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನು ಸಿಪ್ಪೆನ ಬಿಡಿಸಿಲ್ಲ, ಡೈರೆಕ್ಟಾಗಿ ಬಿಡಿ ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿ ಇಷ್ಟೇ ಫ್ರೆಂಡ್ಸ್. ನೋಡಿ, ಅರ್ಧ ಕೆ ಜಿಗೆ ಇಷ್ಟು ಖಾರ ಖಾರ ಬೂಂದಿ ಕಾಳುಗಳಾಗಿದೆ. ಎಷ್ಟು ಗರಿ ಗರಿ ಅಂತಿದೆ ಗೊತ್ತಾ, ಅಷ್ಟು ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ, ಇಲ್ಲಿ ನಾನು ಕರಿಬೇವನ್ನು ಏನು ತೊಗೊಂಡಿದ್ದೆ ಅದನ್ನು ಸ್ವಲ್ಪ ಪೌಡ್ರ್ ಥರ ಮಾಡ್ಕೋತಾ ಇದ್ದೀನಿ. ಈ ಥರ ಪೌಡ್ರ್ ಮಾಡ್ಕೊಂಡಾಗ ಅವಾಗ ನಾವು ತಿಂತಾ ಇರ್ಬೇಕಾದ್ರೆ ಅವಾಗವಾಗ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೋಟಲಾಗಿ ನಾನು ಕರಿಬೇವು ಹಾಗೆ ಕಡಲೆ ಬೀಜ ಬೆಳ್ಳುಳ್ಳಿ ಮೂರನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ತೊ ನಾವೇನೊಂದು ಕಪ್ಪು ಹುರ್ಗಡ್ಲೆನ ತೊಗೊಂಡಿದ್ವಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು ಎರಡೂವರೆ ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಚಿಲ್ಲಿ ಪೌಡ್ರನ್ನು ಸೇರಿಸ್ಕೊಳ್ಳಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಖಾರನ ಸೇರಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಕಡಿಮೆ ಸೇರಿಸಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಉಪ್ಪು ಖಾರ ನೋ ಒಂದ್ಸರಿ ಟೇಸ್ಟ್ ನೋಡಿಬಿಟ್ಟು ನಂತರ ಬೇಕು ಅಂದರೆ ಉಪ್ಪು ಖಾರನ ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕಂತೂ ಆಗಲ್ಲ, ನೀಟಾಗಿ ಹೊಂದ್ಕೊಳ್ಳಲ್ಲ ಉಪ್ಪು ಖಾರ. ಅದರಿಂದ ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡಿ. ಸ್ವಲ್ಪ ಬಿಸಿ ಇರಬೇಕು. ನೀವು ಖಾರ ಬೂಂದಿನ ಏನು ಕರ್ದಿಟ್ಕೊಂಡಿರ್ತೀರ ಅದನ್ನು ಬೇಸನ್ಗಾಗಲಿ ಬೇರೆ ಯಾವುದಕ್ಕಾಗಲಿ ಬಟ್ಲಿಗಾಗಲಿ ಹಾಕ್ಬಿಡಿ. ಈ ಥರ ಪಾತ್ರೆಗೆ ಹಾಕಿ ಬಿಸಿ ಆಗೇ ಇರುತ್ತೆ. ಬಿಸಿ ಇದ್ದರೆ ಉಪ್ಪು ಖಾರ ತುಂಬ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೆಳಗಡೆ ಎಲ್ಲ ಮಿಕ್ಸ್ ಆಗಿರಲ್ಲ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಪಾತ್ರೆನ. ಪಾತ್ರೆಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ, ಕಾಣ್ತಿದೆ ಅಂತ ಅನ್ಕೋತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಎಲ್ಲ ಕಡೆಯೂ ಉಪ್ಪು ಖಾರ ನೀಟಾಗಿ ಹತ್ತುತ್ತೆ ಬೂಂದಿ ಕಾಳುಗಳಿಗೆ. ಟೇಸ್ಟು ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ friends. Thank you for watching.